ಗವಾಯಿಗಳ ಮೇಲೆ ಶೂ ಎಸೆದಂತ ಈ ಘಟನೆ ಬಹಳ ಹಿಂದಿನ ಒಂದು ಪಂಚತಂತ್ರ ಕಥೆ ನೆನಪು ಮಾಡುತ್ತೆ. ಒಂದು ಗುಳ್ಳೆನರಿ ನೀಲಿ ಬಣ್ಣ ಮೆತ್ಕೊಂಡು ಬಂತು. ತಾನೇ ಬಹಳ ವಿಶಿಷ್ಟವಾದ ಬೇರೊಂದು ಜೀವಿ ಅಂತೇಳಿ ತಾನೇ ವನರಾಜ ಆಗುವಂತ ಪ್ರಯತ್ನ ಪಡ್ತು. ಆದ್ರೆ ಸರಿಯಾಗಿ ಜೋರಾದ ಒಂದು ಮಳೆ ಸುರಿದ ತಕ್ಷಣ ಆ ನೀಲಿ ಬಣ್ಣ ಕೊಚ್ಕೊಂಡು ಹೋಗಿ ನರಿಯ ಬಣ್ಣ ಬಯಲಾಯ್ತು ಅನ್ನೋ ಕತೆ ಇವತ್ತು ಯಾಕೆ ನೆನಪಾಗತ್ತೆ ಅಂದ್ರೆ, ಗವಾಯಿಗಳ ಮೇಲೆ, ಈ ದೇಶದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ಶೂ ಎಸೆದ್ರೆ ನಿನ್ನೆ ಮೊನ್ನೆ ತನಕ ಕೇಸರಿ ಶಾಲನ್ನ ತಾತ್ಕಾಲಿಕವಾಗಿ ಪಕ್ಕಕ್ಕಿಟ್ಟು ಅಂಬೇಡ್ಕರ್ ಅವರನ್ನ ತಮ್ಮ ಲಾಭಕ್ಕೋಸ್ಕರವಾಗಿ ಮೆರೆಸುವಂತ ಪ್ರಯತ್ನ ಮಾಡುವ, ದಲಿತ ದಮನಿತರನ್ನ ಗೊಂದಲಕ್ಕೊಳಗಾಗಿಸ್ಲಿಕ್ಕೆ, ಶೂದ್ರ ಸಮುದಾಯವನ್ನ ಅವರ ಕಣ್ಣಿಗೆ ಮಣ್ಣು ಹಾಕೋದಕ್ಕೋಸ್ಕರವಾಗಿ ಬಗೆ ಬಗೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಂತ RSSನ ಎಲ್ಲ ಭಟ್ಟಂಗಿಗಳು ಕೂಡ ಇವತ್ತು ಒಂದಾಗಿ ದೊಡ್ಡ ಗಂಟಲಿನಲ್ಲಿ ಚಪ್ಪಲಿ ಎಸೆದಂತವನನ್ನ, ಶೂ ಎಸೆದಂತವನನ್ನ ಸಮರ್ಥನೆ ಮಾಡೋದಕ್ಕೆ ನಿಂತಿದ್ದಾರೆ. ಅದು ಕೇವಲ ಬೆಂಗಳೂರಿನಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಯಾಗಿದ್ದು ನಂತರ ಬಿಜೆಪಿ ಸೇರ್ಕೊಂಡಂತ ಭಾಸ್ಕರ್ ರಾವ್ ಮಾತ್ರ ಅಲ್ಲ, ಈ ದೇಶದ ಪ್ರತಿ ಒಬ್ಬ ಬಿಜೆಪಿ RSSನ ಭಟ್ಟಂಗಿ ಕೂಡ ಇವತ್ತು ಶೂ ಎಸೆದಂತವನನ್ನ ಸಮರ್ಥನೆ ಮಾಡೋದಕ್ಕೆ, ಆತನನ್ನೊಬ್ಬ ವೀರನನ್ನಾಗಿಸ್ಲಿಕ್ಕೆ, ಆತನನ್ನ ಹುತಾತ್ಮನನ್ನಾಗಿಸ್ಲಿಕ್ಕೆ ಇವರೆಲ್ಲ ಕೈ ತೊಳ್ಕೊಂಡು ನಿಂತಿದ್ದಾರೆ ಅಂತಂದ್ರೆ, ತಮ್ಮ ಇಷ್ಟು ದಿವಸ ಧರಿಸ್ಕೊಂಡಿದ್ದಂತ ಬಣ್ಣವನ್ನ ತಾವೇ ಪಕ್ಕಕ್ಕೆ ಕಳಚಿಟ್ಟು ಬಯಲಾಗಿದ್ದಾರೆ. ಜನತೆಯ ಮುಂದೆ ತಮ್ಮ ಸತ್ಯ ಏನು ಅನ್ನೋದನ್ನ ಎತ್ತೋರ್ಸ್ಕೊಂಡು ಬೆತ್ತಲಾಗಿದ್ದಾರೆ ಅಂತ ಅರ್ಥ. ನಾಚಿಕೆಗೇಡಿನ ವಿಚಾರ ಇದು. ನಾಚಿಕೆ ಆಗಬೇಕು ಅವರಿಗೆಲ್ರಿಗೂನು. ಮುಖ್ಯ ನ್ಯಾಯಮೂರ್ತಿಗಳು ಶೂ ಎಸೆದಾತನನ್ನ ಕ್ಷಮಿಸಿರಬಹುದು, ಆದ್ರೆ ಈ ದೇಶದ ನಾಗರಿಕರಾದಂತ ನಾವು ಆತನನ್ನ ಕ್ಷಮಿಸೋದಿಲ್ಲ. ಈ ದೇಶದ ಸಂವಿಧಾನಬದ್ಧವಾದಂತ ಕಾನೂನು ವ್ಯವಸ್ಥೆ ಆತನನ್ನ ಕ್ಷಮಿಸಬಾರದು. ಶೂ ಎಸೆಯೋದು ಬಹಳ ದೊಡ್ಡ ಮಾರಣಾಂತಿಕವಾದಂತ ಹಲ್ಲೆ ಅಲ್ಲದಿರಬಹುದು, ಆದ್ರೆ ಆ ಮೂಲಕ ಸಂದೇಶ ಕೊಟ್ಟಿರುವಂತದ್ದೇನು ಅಂತಂದ್ರೆ, ಯಾರು ಈ ದೇಶದಲ್ಲಿ ಸತ್ಯವನ್ನ ಹೇಳ್ತಾರೋ, ಯಾರು ವೃತ್ತಿನಿಷ್ಠೆಯನ್ನ ಪಾಲಿಸ್ತಾರೋ, ಯಾರು ದಮನಕ್ಕೆ ದಬ್ಬಾಳಿಕೆಗೆ ಬಗ್ಗದೇನೆ ಸತ್ಯದ ಪರವಾಗಿ ನ್ಯಾಯದ ಪರವಾಗಿ ನಿಲ್ತಾರೋ ಅವರನ್ನ ಯಾವುದಾದ್ರೂ ಒಂದ್ ರೀತಿಯಲ್ಲಿ ನಾವು ಬಗ್ಗಿಸ್ತೀವಿ, ಅವರನ್ನ ಮಣಿಸ್ತೀವಿ ಅನ್ನುವಂಥ ಸಂದೇಶ ಏನ್ ಕೊಟ್ಟಿದ್ದಾರೆ. ಈ ಸಂದೇಶಕ್ಕೆ ಈ ದೇಶ ಯಾವುದೇ ಕಾರಣಕ್ಕೂ ಮಣಿಬಾರದು. ಇವತ್ತು ಇಲ್ಲಿ ಸೇರಿರುವಂತ ಎಲ್ಲ ಸಾಮಾಜಿಕ ಸಂಘಟನೆಗಳು ಇದೊಂದು ಕೇವಲ ಸಾಂಕೇತಿಕ ಪ್ರತಿಭಟನೆಯಾಗಿ ಕೊನೆಯಾಗೋದಕ್ಕೆ ಬಿಡೋದಿಲ್ಲ. ಇದೊಂದು ದೊಡ್ಡ ಪ್ರತಿರೋಧ ಆಗತ್ತೆ, ಬಹಳ ದೊಡ್ಡ ಮಟ್ಟದ ಆಂದೋಲನವಾಗಿ ರೂಪುಗೊಳ್ಳುತ್ತೆ ಮತ್ತು ಖಂಡಿತವಾಗಿ ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಎದುರಿಸುತ್ತಾ ಕಟ್ಟಿ ಈ ಶೂ ಎಸೆದಂತ ವ್ಯಕ್ತಿಗೆ ಶಿಕ್ಷೆ ಆಗೋ ಹಾಗೆ ಮಾಡೋದು ಮಾತ್ರ ಅಲ್ಲದೇನೆ ಇಂತಹ ಮನಸ್ಥಿತಿಯನ್ನ ಬೆಳೆಸ್ಕೊಂಡಿರುವಂತವರಿಗೆ ಯಾವ ರೀತಿಯಲ್ಲಿ ಅವರ ಕಣ್ಣಿನ ಪೊರೆ ಹರಿಸುವಂತ ಕೆಲಸ ಆಗ್ಬೇಕೋ ಆ ದಿಕ್ಕಿನಲ್ಲೂ ಕೂಡ ದೀರ್ಘಾವಧಿ ಕಾರ್ಯಚಟುವಟಿಕೆಗಳನ್ನ ಯೋಜನೆ ಮಾಡುವಂತ ಕೆಲಸ ಇಲ್ಲಿಂದ ನಡೆಯುತ್ತೆ ಅನ್ನೋದನ್ನ ಹೇಳ್ತಾ, ಇವತ್ತು ತಮ್ಮನ್ನು ತಾವು ಬೆತ್ತಲು ಮಾಡ್ಕೊಂಡಂತವರ ಜೊತೆಗೆ ಈ ದೇಶದ ದಮನಿತರು, ದಲಿತರು, ಮಹಿಳೆಯರು, ಅಲ್ಪಸಂಖ್ಯಾತರು, ದಲಿತ ಶೂದ್ರರು ಯಾರೂ ಕೂಡ ಹೋಗಬಾರ್ದು. ನಾವು ಕಣ್ತೆರೆದು ನೋಡಬೇಕು. ಬಾಬಾ ಸಾಹೇಬರು ಕೊಟ್ಟಂತ ಆದರ್ಶವನ್ನ, ಸಂವಿಧಾನ ಕೊಟ್ಟಂತ ತತ್ವವನ್ನ ನಂಬಬೇಕು ಮತ್ತು ಅವರ ಮಾಯೆಯಿಂದ ಹೊರಗೆ ಬಂದು ಮುಂದಿನ ದಿನಗಳಲ್ಲಿ ಅಧಿಕಾರದಲ್ಲಿರುವ ದರ್ಪದಿಂದ ಅವ್ರು ನಡೆಸ್ತಿರುವಂತ ಈ ದಬ್ಬಾಳಿಕೆಯನ್ನ ನಿಲ್ಸೋದಕ್ಕೋಸ್ಕರ ಅವರನ್ನು ಅಧಿಕಾರದಿಂದ ಕೆಳಗಿಳಿಸುವಂತ ಗಟ್ಟಿಯಾದಂತ ಒಮ್ಮತದ ನಿರ್ಧಾರಕ್ಕೆ ಬರಬೇಕು ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. 100 ವರ್ಷ ಆಗ್ತಾ ಇರುವಂತ ಸಂದರ್ಭದಲ್ಲಿ ಬಗೆ ಬಗೆಯಲ್ಲಿ ಈ ದೇಶದ ಮೇಲೆ, ದೇಶದ ಬೌದ್ಧಿಕತೆಯ ಮೇಲೆ, ದೇಶದ ಜನಜೀವನದ ಮೇಲೆ ನಿಯಂತ್ರಣ ಸಾಧಿಸೋ ಪ್ರಯತ್ನ ಅವ್ರಿಗಾಗ್ಲೇ ಮಾಡಿದ್ರು. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಬಹಳ ವಿಚಿತ್ರವಾದಂತ ಒಂದು ಘೋಷಣೆ ಕೊಡ್ತು, ಅಬ್ಕಿ ಬಾರ್ 400 ಪಾರ್ ಅಂತ. ಈ ಬಾರಿ ನಾವು 400ಕ್ಕಿಂತ ಹೆಚ್ಚು ಸೀಟುಗಳನ್ನ ಗೆದ್ದೇ ಗೆಲ್ತೀವಿ ಅನ್ನುವಂತ ಒಂದು ವಿಚಿತ್ರ ಹೇಳಿಕೆಯನ್ನ, ಯಾಕಂದ್ರೆ ಇಡೀ ದೇಶದಲ್ಲಿ ಬಿಜೆಪಿ ವಿರೋಧಿ ಅಲೆ ಇದೆ ಅನ್ನುವಂಥದ್ದನ್ನ ಬೇರೆ ಬೇರೆ ರಾಜ್ಯಗಳ ಚುನಾವಣೆಗಳು, ಆ ಹಿಂದೆ ನಡೆದಂತ ಕರ್ನಾಟಕದ ವಿಧಾನಸಭಾ ಚುನಾವಣೆಯನ್ನು ಸೇರಿ ಸಾಬೀತ್ ಮಾಡಿದ್ರು ಕೂಡ ಅಬ್ಕಿ ಬಾರ್ 400 ಪಾರ್ ಅಂತ ಹೇಳೋದ್ರ ಮೂಲಕ ಏನನ್ನ ಅವರು ತೋರ್ಸೋದಕ್ಕೆ ಪ್ರಯತ್ನ ಪಟ್ರು ಅಂದ್ರೆ, RSSಗೆ 100 ವರ್ಷ ಆದಂತ ಸಂದರ್ಭದಲ್ಲಿ ಈ ದೇಶವನ್ನ ಒಂದು ಹಿಂದುತ್ವವಾದಿ ರಾಷ್ಟ್ರ ಮಾಡ್ತೀವಿ ಅಂತ. ಹಿಂದೂ ರಾಷ್ಟ್ರ ಅಲ್ಲ, ಯಾಕಂದ್ರೆ ಈ ದೇಶದಲ್ಲಿರುವಂತ ಸಾಮಾನ್ಯ ಹಿಂದೂಗಳಿಗೆ, ಸಾಮಾನ್ಯ ಬಡ ದಲಿತ ಅಥವಾ ಶೂದ್ರ ಹಿಂದೂಗಳಿಗೆ ಈ ಅಧಿಕಾರದೊಳಗೆ, ಈ ದಬ್ಬಾಳಿಕೆಯೊಳಗೆ ಯಾವುದೇ ಸ್ಥಾನವೂ ಇಲ್ಲ, ಅವ್ರಿಗೆ ಯಾವ ಅವಕಾಶವೂ ಇಲ್ಲ. ಇದನ್ನ ಹಿಂದುತ್ವವಾದಿಗಳ ರಾಷ್ಟ್ರ, ಬ್ರಾಹ್ಮಣ್ಯದ ರಾಷ್ಟ್ರವನ್ನಾಗಿ ಮಾಡ್ತೀವಿ ಅನ್ನುವಂತ ಕನಸನ್ನ ಅವ್ರು ಕಂಡಿದ್ರು. ಆದ್ರೆ ಇಲ್ಲಿನ ದಲಿತ ದಮನಿತರು, ಮಹಿಳೆಯರು, ಅಲ್ಪಸಂಖ್ಯಾತರು ಸೇರಿಸಿ ಅವರ ಕನಸಿಗೆ ದೊಡ್ಡ ಕೊಳ್ಳಿಯನ್ನಿಟ್ರು. ಅವರ ಕನಸಿನ ಬಲೂನನ್ನ ಸೂಜಿ ಚುಚ್ಚಿ ಅದನ್ನ ಒಡೆದು ಹಾಕಿದ್ರು. ಆದ್ರೆ ಅಷ್ಟಕ್ಕೆ ತಾವು ಹಿಮ್ಮೆಟ್ಟಿಲ್ಲ, ಅಷ್ಟಕ್ಕೆ ತಾವು ಸುಮ್ಮನಾಗಿಲ್ಲ ಅನ್ನೋದನ್ನ ತೋರ್ಸೋದಕ್ಕಾಗಿ RSSಗೆ 100 ವರ್ಷ ಆದ್ರೆ ಮುಖ್ಯ ನ್ಯಾಯಮೂರ್ತಿಗಳಾಗ್ಲಿ ಇನ್ಯಾರೇ ಆಗ್ಲಿ ಬ್ರಾಹ್ಮಣ್ಯದ ವಿರುದ್ಧ ಇರುವಂತವ್ರನ್ನ ಹೇಗಾದ್ರೂ ನಾವು ಬಗ್ಗು ಬಡಿತೀವಿ ಅನ್ನುವಂತ ಒಂದು ಸಂದೇಶವನ್ನ ಕೊಡೋದಕ್ಕೂ ಕೂಡ ಈ ತರದ ಸನಾತನವಾದಿ ಮನಸ್ಸುಗಳು ಇಂಥ ಕೆಲಸವನ್ನ ಮಾಡ್ತಾ ಇದಾವೆ. ಈ ತನ್ನನ್ನು ತಾನು ಸನಾತನ ಅಂತ ಕರ್ಕೊಂಡಂತ ಈ ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಅನೇಕ ಮಂದಿ ಬೇರೆ ಬೇರೆ ಕಡೆ ಇವತ್ತು ಇಡೀ ದೇಶಾದ್ಯಂತ ಇಂತಹದ್ದೇ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದನ್ನ ನಾವು ನೋಡ್ತೀವಿ. RSSಗೆ 100 ವರ್ಷ ಆದ್ರೆ ಅದೊಂದು ದೊಡ್ಡ ಕಳೆಯಾಗಿ, ವಿಷಬೀಜವಾಗಿ ಈ ದೇಶದಲ್ಲಿ ಬೆಳೆದಿರಬಹುದು. ಆದ್ರೆ ಈ ದೇಶದ ಬೌದ್ಧ ಧರ್ಮಕ್ಕೆ ಸಾವಿರಾರು ವರ್ಷದ ಚರಿತ್ರೆ ಇದೆ. ಈ ದೇಶದಲ್ಲಿ ಬಸವ ತತ್ವಕ್ಕೆ ನೂರಾರು ಜನ ಶೋಷಿತ ಮಹಿಳೆಯರು, ದಮನಿತರು ಬಂದು ನಡೆಸಿದಂತ ವಚನ ಕ್ರಾಂತಿಗೆ ನೂರಾರು ವರ್ಷಗಳ ಇತಿಹಾಸ ಇದೆ. ಈ ದೇಶದ ಅಂಬೇಡ್ಕರ್ ವಾದಿ ಚಳುವಳಿಗೂ ಕೂಡ 100ಕ್ಕಿಂತ ಹೆಚ್ಚು ವರ್ಷದ ಇತಿಹಾಸ ಇದೆ ಅನ್ನೋದನ್ನ ಮರಿಬಾರ್ದು. ಬ್ರಾಹ್ಮಣ್ಯವಾದಕ್ಕೆ 100 ವರ್ಷ ಆದ್ರೆ ನಮಗಳಿಗೆಲ್ಲ ಸಾವಿರಾರು ವರ್ಷದ ಇತಿಹಾಸ ಇದೆ. ನಾವು ಆ ಪರಂಪರೆಯಿಂದ ಬಂದಂತವ್ರು ಮತ್ತು ಯಾವುದೇ ಕಾರಣಕ್ಕೂ ಇವರ ದಬ್ಬಾಳಿಕೆಗೆ, ದಮನಕ್ಕೆ ನಾವು ಮಣಿಯೋದಿಲ್ಲ ಅನ್ನುವಂಥದ್ನ ಹೋರಾಟದ ಮೂಲಕ ನಾವು ಸಾಬೀತು ಮಾಡಿ ತೋರಿಸ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.